ಯಾವ ಪ್ರಾಣಿ ಎಂದಿಗೂ ನೆಲದ ಮೇಲೆ ಕುಳಿತುಕೊಳ್ಳುವುದಿಲ್ಲ? ಆಪ್ಷನ್ ಎ ಸಿಂಹ, ಆಪ್ಷನ್ ಬಿ ಹಂದಿ, ಆಪ್ಷನ್ ಸಿ ನರಿ, ಆಪ್ಷನ್ ಡಿ ಕುದುರೆ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಡಿ ಕುದುರೆ. ವಿಶ್ವದ ಅತಿ ಉದ್ದದ ರೈಲ್ವೆ ಪ್ಲಾಟ್ಫಾರ್ಮ್ ಹೊಂದಿರುವ ದೇಶ ಯಾವುದು? Option A America, option B Japan, option C China, option D Bharat. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಡಿ ಭಾರತ. ಯಾವ ಪ್ರಾಣಿಗೆ ರಕ್ತವು ಇರುವುದಿಲ್ಲ? ಆಪ್ಷನ್ ಎ ಆಮೆ, option B jelly fish, option C ಏಡಿ, ಆಪ್ಷನ್ ಡಿ ನೊಣ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಬಿ ಜೆಲ್ಲಿ ಫಿಶ್. ಚಹಾವನ್ನು ಪದೇ ಪದೇ ಬಿಸಿ ಮಾಡಿ ಕುಡಿಯುವುದರಿಂದ ಯಾವ ರೋಗ ಬರುತ್ತದೆ? ಆಪ್ಷನ್ ಎ ಅತಿಸಾರ, ಆಪ್ಷನ್ ಬಿ ಉಬ್ಬಸ, ಆಪ್ಷನ್ ಸಿ ಜೀರ್ಣ ಸಮಸ್ಯೆ, ಆಪ್ಷನ್ ಡಿ ಮೇಲಿನ ಎಲ್ಲವೂ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಡಿ ಮೇಲಿನ ಎಲ್ಲವೂ. ಖಾಲಿ ಹೊಟ್ಟೆಯಲ್ಲಿ ಯಾವ ಹಣ್ಣು ತಿನ್ನುವುದು ಸಾವಿಗೆ ಕಾರಣವಾಗುವುದು? ಆಪ್ಷನ್ ಎ ಸೇಬು, ಆಪ್ಷನ್ ಬಿ ಲಿಚಿ, ಆಪ್ಷನ್ ಸಿ ಬಾಳೆಹಣ್ಣು, ಆಪ್ಷನ್ ಡಿ ಮಾವು. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಬಿ ಲಿಚಿ. ಇಡೀ ಜಗತ್ತಿನಲ್ಲಿ ಹುಟ್ಟುವಾಗಲೇ ಕೋಟ್ಯಾಧಿಪತಿರಾಗಿ ಹುಟ್ಟುವ ರಾಶಿ ಯಾವುದು? ಆಪ್ಷನ್ ಎ ತುಲಾ ರಾಶಿ, ಆಪ್ಷನ್ ಬಿ ವೃಷಭ ರಾಶಿ, ಆಪ್ಷನ್ ಸಿ ಮೀನರಾಶಿ, ಆಪ್ಷನ್ ಡಿ ಕುಂಭರಾಶಿ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಬಿ ವೃಷಭ ರಾಶಿ. ಯಾವ ಹಣ್ಣು ತಿನ್ನುವುದು ಯಕೃತ್ತಿಗೆ ಒಳ್ಳೆಯದು? ಆಪ್ಷನ್ ಎ ಮಾವು, ಆಪ್ಷನ್ ಬಿ ದ್ರಾಕ್ಷಿ ಹಣ್ಣು, option C papaya, option D ಬಾಳೆಹಣ್ಣು. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಬಿ ದ್ರಾಕ್ಷಿ ಹಣ್ಣು. ವಿಶ್ವದ ಯಾವ ದೇಶವನ್ನು ನದಿಗಳ ದೇಶ ಎಂದು ಕರೆಯಲಾಗುತ್ತದೆ? Option A Bharat, option B Brazil, option C Bangladesh, option D Spain.
ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ ಬಾಂಗ್ಲಾದೇಶ. ಭಾರತದಿಂದ ಯಾವ ಹಣ್ಣನ್ನು ಹೆಚ್ಚು ರಫ್ತು ಮಾಡಲಾಗುತ್ತದೆ? ಆಪ್ಷನ್ ಎ ಬಾಳೆಹಣ್ಣು, ಆಪ್ಷನ್ ಬಿ ಸೇಬು, ಆಪ್ಷನ್ ಸಿ ಮಾವು, ಆಪ್ಷನ್ ಡಿ ಪಪ್ಪಾಯ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಎ ಬಾಳೆಹಣ್ಣು. ದೇಹದಲ್ಲಿ ರಕ್ತದ ಕೊರತೆಯನ್ನು ತ್ವರಿತವಾಗಿ ತುಂಬಲು ಏನು ತಿನ್ನಬೇಕು? ಆಪ್ಷನ್ ಎ ದ್ರಾಕ್ಷಿಗಳು, ಆಪ್ಷನ್ ಬಿ ಖರ್ಜೂರ, option C papaya, option D ಒಣ ದ್ರಾಕ್ಷಿ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಡಿ ಒಣ ದ್ರಾಕ್ಷಿ.